ಹಾಡು ಕನ್ನಡ ನಾಡಿನ ರನ್ನದ ರತ್ನ ಸಾಂಗ್. ಕನ್ನಡ ನಾಡಿನ ರನ್ನದ ರತುನ ಕೇಳೋ ಕಥೆನ, ನಾ ಹೇಳೋ ಕಥೆನ, ಹೆಮ್ಮೆ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನ್ನು ಕಟ್ಟಿದ ಕಥೆಯನ್ನ. ಕನ್ನಡ ನಾಡಿನ ರನ್ನನ ರತುನ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ. ಹೆಮ್ಮೆ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನ್ನು ಕಟ್ಟಿದ ಕಥೆಯನ್ನ. ಒಂದೊಂದೊಂದು ಕಾಲದಲ್ಲಿ ಮಲೆನಾಡಿನ ಮಡಿನಲ್ಲಿ ಅಂಗಡಿ ಇತ್ತು, ಜನರಿಗೆ ಚಲುವಿನ ಕಲೆ ಇತ್ತು. ಗುಡಿಸಲಿ ಸಾಲಿನಲ್ಲಿ ಹಸಿರಾಗುವ ಬೆಟ್ಟ ಬೀಡಿನಲ್ಲಿ ವನಸಿರಿ ಮೆರೆದಿತ್ತು, ಅಲ್ಲಿ ಶಾಂತಿ ನೆಲೆಸಿತ್ತು. ಪ್ರಕೃತಿ ಹೆಣ್ಣಾಗಿ ಮನಸ್ಸಿಗೆ ಕಣ್ಣಾಗಿ, ಧರ್ಮ ಮನೆಯಲ್ಲಿ ಮೌನ ಮಾತಾಗಿ, ಅಕ್ಕರೆ ತುಂಬಿದ ಅಂಗಡಿ ಗ್ರಾಮದ ಆ ಗ್ರಾಮದ ಆಶ್ರಯ ಹೊಂದಿತ್ತು. ಅದರೊಳಗೆ ಗುರುಕುಲ ನಡೆದಿತ್ತು. ಕನ್ನಡ ನಾಡಿನ ರನ್ನದ ರತುನ ಕೇಳೋ ಕಥೆಯನ್ನ, ಹೇಳೋ ಕಥೆಯನ್ನ, ಹೆಮ್ಮೆ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನ್ನು ಕಟ್ಟಿದ ಕಥೆಯನ್ನ. ವೃಕ್ಷರಾಕ್ಷಿಯಲ್ಲಿ ಸುಧಾಚಾರ್ಯರ ಸನ್ನಿಧಿಯಲ್ಲಿ ಪ್ರವಚನ ನಡೆದಿತ್ತು. ಪ್ರವಚನ ಸಾಗಿತ್ತು, ಧರ್ಮದ ಪ್ರವಚನ ಸಾಗಿತ್ತು. ವಂಶಾಧಿಕ ದೇಗುಲದಲ್ಲಿ ಶ್ರದ್ಧೆ ಭಕ್ತಿ ಸಂಗಮದಲ್ಲಿ ಪೂಜೆ ನಡೆದಿತ್ತು, ಸಲನ ಪೂಜೆ ನಡೆದಿತ್ತು. ಒಮ್ಮೆಗೆ ಅಬ್ಬರದ ಸದ್ದನ್ನು ಕೇಳಿಸಲು ಅಲ್ಲಿನ ಜನರೆಲ್ಲ ಅಲ್ಲೋಲ ಕಲ್ಲೋಲ ಹೊಂಬಿಸಲು ಸುಂದರ ಸಮಯದ ಬಂದಿತ್ತು. ಹುಲಿ ಒಂದು ಬಂದಿತ್ತು, ಗರ್ಜಿಸಿ ಗುಡುಗುತ್ತಾ ಹುಲಿ ಒಂದು. ಕನ್ನಡ ನಾಡಿನ ರನ್ನದ ರತನ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡು ಕಟ್ಟಿದ ಕಥೆಯನ್ನ. ಸುಧಾಚಾರ್ಯರು ಕಂಚಿನ ಕಟ್ಟೆಯಲ್ಲಿ ಸಲ್ಲನ್ನು ಕೂಗಿ ಕರೆದರು. ಆಗ ಸೂಚನೆ ಮಲಗಿತ್ತು. ಗುರುಗಳ ಸೂಚನೆ ಮೊಳಗಿತ್ತು. ವೀರವೇಷ ಶಿವರಲ್ಲಿ ಸೂಚನೆ ಚನಿಸಿದ ರೋಷದಲ್ಲಿ ಹುಲಿಯನ್ನು ಕೇಳಿಸಿತು, ಹಸಿದ ಹುಲಿಯನ್ನು ಕೇಳಿಸಿತು. ಹೊಯ್ಸಳ ಹೊಯ್ಸಳ ಆಕಾಶ ಹೊಟ್ಟೆ ಗಂಡುಗಳನ್ನಾಗಿ ಧೈರ್ಯದ ಹೋರಾಡಿ ಗೆದ್ದನು ಮುಂದಾಗಿ ಅದರ ವೀರನ ಮೆಚ್ಚತಕ್ಕ ಸಣ್ಣ ಸಣ್ಣ ಹೆಚ್ಚಿಸಿತು, ಕೆಚ್ಚಿದ ಸಣ್ಣ ಹರಿಸಿತು. ಕನ್ನಡ ನಾಡಿನ ರನ್ನನ ಕೇಳೋ ಕಥೆನ, ನಾ ಹೇಳೋ ಕಥೆನ, ಹೆಮ್ಮೆ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆನ. ಹುಲಿಯನ್ನು ಕಂದ ವೀರನ ಗುರುಗಳ ಹಸಿರಲ್ಲಿ ಕಟ್ಟಿದ ಸಣ್ಣ ರಾಜನ ಅನುಪಮ ಹೊಯ್ಸಳ ರಾಜನ ಹುಲಿಯನ್ನು ಕೊಲ್ಲುವ ಲಾಂಛನ ಹಿಡಿದು ಗದ್ದುಗೇರಿ ಆಲೋಕನ ಚರಿತ್ರೆ ಬದಲಾಯಿತು.
Thank you. ಚಿತ್ರ ಮಾಣಿಕ್ಯ, ಹಾಡು ಜೀವ ಜೀವ ಜೀವ. ಜೀವ ಜೀವ ನಮ್ಮ ಜೀವ, ನಾಮ ದೈವ ಕಣೋ ಇವನು, ನಮ್ಮೂರ ಕಣ್ಣಿಗೂ ಸರ್ದಾರ ಕಣೋ ಇವನು. ನಿನ್ನ ನುಡಿಯ ಜಗಮೆಚ್ಚಿಕೊಳ್ಳಬೇಕು, ನಡಿಗೆ ನುಡಿ ಕೈ ಎತ್ತಿ ಮುಗಿಯಬೇಕು, ಅಪ್ಪುವಾದ ಮಾಣಿಕ್ಯವೇ ವರಿನ ದೂರ. ಜೀವ ಜೀವ ನಮ್ಮ ಜೀವ ಕಣೋ ಇವನು. ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗೂ ನಾ ಕಂಡ ಲೋಕ ತಾಯಿ ಒಬ್ಬಳೇ, ನನಗೂ ಒಬ್ಬ ತಂದೆ ಇರುವ, ಕಣ್ಣಿಗೆ ಬಂದೇ ಬರುವ ಎಂಥ ಕಥೆಯ ಒಪ್ಪಲಿಗೆ ಈಗ ಬಂದು ಕೂಡಲೇ ಜೊತೆ ಬಾಲ್ಯದ ಅಪ್ಪನ ದ್ವೇಷಿಸಲೇ, ಜಗಮೆಚ್ಚಿದ ಅವನನ್ನು ಪ್ರೀತಿಸಲೇ, ಕಣ್ಣಲ್ಲಿ ಕಣ್ಣಿಟ್ಟು ಕ್ಷಣವೇ ಕಣ್ಣೀರು ಎಣ್ಣೆಗಳು ಎಳಿತವೆ. ನಾ ಎತ್ತ ಒಬ್ಬ ದೇವರು, ನಾ ದೇವರ ಮಗ. ನೀತಿಯೊಮ್ಮ ನಿನ್ನಸ್ತ್ರ, ಪ್ರೀತಿಯೊಂದು ನಿನ್ನ ಮಂತ್ರ, ನಿನ್ನ ಸಹನೆ ಅಭಿಮಾನ ಅಪರೂಪವೇ. ದೂರವೇ ಹತ್ತಿರವೇ ದೂರ ಅವರ ದೂರದಲ್ಲಿ ನಿನ್ನ ಹಾಗೆ ನಡೆಯುವುದು ನಿಜ ರೂಪವೇ. ಕಣ್ಣೀರಿಗೆ ಇಲ್ಲಿ ಸ್ಥಳವಿಲ್ಲ, ನಿನ್ನ ರೆಪ್ಪೆ ಕಾವಲು ಇರುವಾಗ ನೆಟ್ಟರಿಗೆ ಮನೆಯಲ್ಲಿ ನೆಲೆಯಿಲ್ಲ, ನಿನ್ನ ಮನೆಗೆ ಮಗನಾಗಿರುವಾಗ ಮಹಾರಾಜನೇ ಮಹಾರಾಜನ ತಾನೇ. Thank you. ಜೀವ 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 ನಾಮದೇವಕನ ಇವನು, ನಮ್ಮೂರ ಕಣ್ಣಿಗೆ ಸರ್ದಾರ್ ಕಣ ಇವನು, ನನ್ನ ಎತ್ತರೊಬ್ಬ ದೇವರು, ನಾ ದೇವರ ಮಗ ದೇವರ ಮಗ. ಜೀವ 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 ನಾಮದೇವಕನ ಇವನು. Thank you. ಚಿತ್ರ ಮೃಗಾಲಯ, ಹಾಡು ಮೃಗಾಲಯ. ಆಲಯ ಮೃಗಾಲಯ ಬಾನೆಡಿಗಳ ನಿಲಯ, ಮನದಲ್ಲಿ ಆಶ್ಚರ್ಯ ತರುವ, ಈ ಕಣ್ಣಿಗೆ ಆನಂದ ಕೊಡುವ ನೂರಾರು ಜೀವಿಯ ಆಲಯ ಮೃಗಾಲಯ ಬಾನೆಡಿಗಳ ನಿಲಯ. ಆನೆ ಸಿಂಹ ಚಿರತೆ ಒಂಟೆ ಹುಲಿ ಕರಡಿ, ಆನೆ ಸಿಂಹ ಚಿರತೆ ಒಂಟೆ ಹುಲಿ ಕರಡಿ, ಭಯವಿಲ್ಲದೆ ನೀನಾಡುವ ಕಣ್ಬಳಿಯೇ ಸೆರೆ ಹಾಕುವೆ. ಮಂಗನಿಂದ ಮಾನವ ಬಂದೆ ನಮ್ಮ ಸತ್ಯವ ಕಣ್ಣುದಲ್ಲೇ ನೀ ಕಾಣುವೆ. ಆ ಸೃಷ್ಟಿಗೆ ಕೈ ಮುಗಿವೆ, ಕಾಡಲ್ಲಿ ಇರುವಂತೆ ಪಡಿವೆ, ಭ್ರಮೆ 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 ಆಲಯ ಮೃಗಾಲಯ. ಕುಣಿಯುವ ನವಿಲು ನೋಡಲು ಗಿಳಿಯ ನುಡಿ ಕೇಳಲು, ಕುಣಿಯ ನವಿಲು ನೋಡಲು ಗಿಳಿಯ ನುಡಿ ಕೇಳಲು, ಆ ಪ್ರಮಾಣ ಚಾತುರ್ಯಕ್ಕೆ ಬರೆಯಾಗುವೆ. ಪಕ್ಷಿ ಪ್ರಾಣಿ ಆಗಲಿ ವಿಷವಾಗಲಿ ನಮ್ಮಂತೆ ಸಂತೋಷದ ಬಾಳಿ ಬದುಕಲು ಭೂಮಿಗೆ ಬಂದಿದೆ. Thank you. ಚಿತ್ರ ಮದರಂಗಿ, ಹಾಡು ಮಳೆಯನಿಯೇ. ಗಂಡು ಹನಿಯ ಕಣ್ಣೀರು ಹಾಕಿದಂತೆ, ಕವಿತೆಗಳ ಕವಿನ ದೂರದಂತೆ, ತರವೇ ಥರ ತೋರುದೆ ನಿನ್ನ ಲೋಪ ಒಪ್ಪನೆ ಕಾರಣ ಹೇಳು, ಪಡೆದು ನೀ ನೀಡಿ ಪಡೆಯಲು ಪ್ರೀತಿ ಅಪಾರೇನು. ಇರದ ಹಾಡು ಬರೆದು ಹಾಡು ಗಾಯಕಿ ಆಗಬೇಕೇ, ಇರುವ ಗೂಡು ಕೆಡಕಿ ನೋಡು ಅಂಬಲಿನಕ್ಕೆ ಬೀಜ ವೃಕ್ಷ ಮೊದಲು ಯಾವುವು. ನೆರಳು ನೀಡು ಮರದಡಿ ನಿಂತು ನೀವು ಹೋಗಬೇಕು.
ಗಂಡು ಅನಿಯ ಕಣ್ಣೀರು ಹಾಕಿದಂತೆ ತರು ನಿನ್ನ ಥರ ಆತೋರುದು ನಿನ್ನ ಲೋಪ ಉಪ್ಪನಿ ಕರಲ ಪಡೆದು ನೀರು ನೀಡಿರಲು ಪ್ರೀತಿಯು ಅಪರ ನೀನು. ಚಿತ್ರ ಮದರಂಗಿ ಹಾಡು ಸಾವಿರ ಸಾವಿರ ಆಸೆ. ಸಾವಿರ ಸಾವಿರದ ಆಸೆಯು ಅವಸರಕ್ಕೆ ಸಮ್ಮಿತಿ ಸೂಚಿಸಿದೆ ಹೃದಯ ಒಲವಿನ ನಂಬಿಕೆ. ಈ ಬಗೆ ದಿವಿಗೆ ಮೆರವಣಿಗೆ ನಡಿ ದಿನವಿಡೀ ಮಳೆಗಲಿ ಹೊರಟಿದೆವು ಗೆಳೆಯ. ಸಾವಿರ ಸಾವಿರ ಆಸೆ ಅವಸರಕ್ಕೆ ಅಕ್ಷಪಣೆ ಇರುವ ಆಲಿಂಗನದ ಬಯಕೆ ಅಮೃತಿಸಿದ ಇವನ ಆರಾಧಿಸುವ ಮನಕ್ಕೆ ಅಂದರ್ಕ ತಕದಿಮಿ ನಾಟ್ಯ ಕಲಿಸಿದ ಜಾಣ ನೀವು. ಚಿತ್ರ ಮದರಂಗಿ ಹಾಡು Darling darling come come darling. Darling darling come come darling we go jolly ride. ನಿನ್ನಾಸೆಗೆ ನಂದು ಹಸಿಯೋಯ ಯಾಕ್ಲಿ ಇಂಥ ಹಾಡು ಐಸ್ ಲೈವ್ is light ನೋಡು. Darling darling come come darling we jolly ride. ಓಡೆಯ ಕೈಲಿರೋ rainbow tax ಮನೆಯ ಕೋತ್ಲ ಡೈಲಾಗು. Darling darling come come darling we jolly ride. ಡ್ರೀಮಲ್ಲಿ ಬೋಟಲ್ಲಿ ಇಬ್ಬರು ಗೋಯಿಂಗು ಕಾಮೇಲಿ ಇಲ್ಲ ಕರ್ಕೊಂಡು ಪುಟ್ಟಿಂಗ್ ಪುಗುರೆ ನಿಗುರು please stop I am your ಸಿಡ್ಲೆಸ್ grape. Darling darling come come darling we jolly ride. Thank you. Chitra rose ಹಾಡು ಏನೋ ಬೋಡದ. ಏನ್ಲಿ ಬೋಡದ ಮೈ ಹೆಂಗಿದ್ರೆ ಏಕ ದಾವಣಿ ಎಳೆದೆ ಕೈಗೇನ ಬಂದಿದೆ ಇಷ್ಟೊಂದು ಕೊಬ್ಬಿದೆ ಪೋಲಿ ಆಟ ಆಡುತ್ತಿದೆ ನಿನ್ನಿಷ್ಟು ಸುಂದರ ಚೆಂದಾಗಿದ್ರೆ ಹೆಂಗೆ ಕಣಮಿ ಓಟಾಕೋ ವಯಸ್ಸು ಬಂದರೆ ಐಲು ಪೆಲಮಿ ಕೊಲ್ಲನ ಕೋಳೆ ಕೋಳೆ ಒತ್ತಾರೆ ಓಣೆಲಿ ಸಂಜೆ ಸಂಜೆಲಿ ನಿಂತ್ಕೊಂಡು ನನ್ನನ್ನು ನೋಡ್ತಿ ಎದೆಯಾಗ ಅವಲಕ್ಕಿ ಕುಟ್ಟಿದ ಹಂಗಿದೆ ನನ್ನ ನಿನ್ನ ಪ್ರೀತಿ, ನೀನೇ ಬೇಕಂತ ಕಾಯುತ್ತಿ ಕನಮಿ, ಎದುರು ಬಂದರೆ ಮಾತು ಬರೆದು ಪುಕ್ಲ ಕಣಮಿ. ಕೊಲನ ಕೊಲ ಗೋರಂಟಿ ಕೈಯಾಗ ಮಿಠಾಗಿ ಬಾಯಿ ಹಾಕಿ ಹಿಂದೆ ಬೀಳ್ತಿ, ಯಾರು ಇರದ ಜಗದ ಕೂಗುತ್ತಿ, ಯಾಕೋ ತಬ್ಬಿಕೊಳ್ತಿ, ನೀ ಇಷ್ಟ ಗೊತ್ತಾ ಕಣಮಿ, ಲಗ್ನ ಆಗೋದೊಟ್ಟ ಯಾರು ಹಾಕಿಲ್ಲ ಕಮ್ಮಿ. ಕೋಲನ ಕೋಲ. Thank you. ಚಿತ್ರ ಹೆಬ್ಬುಲಿ ಹಾಡು ಉಸಿರೇ ಉಸಿರೇ. ತೆಳ್ಳಗೆ ಬೆಳ್ಳಗಿದ್ದಾನೆ, ಯುದ್ಧಕ್ಕೆ ನಿಂತರೆ ಮದ್ದಾನೆ, ಇವನಂದ್ರೆ ನನಗೆ ಪ್ರಾಣನೇ. ತೆಳ್ಳಗೆ ಬೆಳ್ಳಗಿದ್ದಾನೆ, ಯುದ್ಧಕ್ಕೆ ನಿಂತರೆ ಮದ್ದಾನೆ, ಇವನಂದ್ರೆ ನನಗೆ ಪ್ರಾಣನೇ. ಕಂಚಿನ ಕಂಠ ಬೈತಾನೆ, ಮೀಸೆ ಮರೆಯಲ್ಲಿ ನಗ್ತಾನೆ, ನಾನಂದರೆ ಅವನಿಗಿಷ್ಟಾನೆ. ಉಸಿರೇ ಉಸಿರೇ ಇನ್ನಿದೆ ಮೆಚ್ಚು ಮರೆ, ಉಸಿರೇ ಉಸಿರೇ ನಿನ್ನಲ್ಲಿ ನಾನು ಸರೆ. ಹೇಗಿದ್ದೆ ಹೇಗಾದೆ ನಾನು, ಯಾವಾಗ ನೀನು, ನಿನ್ಯಾರ ಮಾಯವೇನೋ ಸನಿ ಸಡಗರ, ಮನಸ್ಸಿಗೆ ಮಗುತರ ಮೊದಲಿನ ನಾ ಹುಚ್ಚು, ನೀನಾದೆ ಪ್ರಪಂಚ ಬದುಕಿ ಬಿಡು ನಿನ್ಗೊಂಗ. ಉಸಿರೇ ಉಸಿರೇ ಇನ್ನಿದೆ ಮುಚ್ಚು ಮರೆ, ಉಸಿರೇ ಉಸಿರೇ. ನೆಕ್ಸ್ಟ್ ಹುಲಿ ಹುಲಿ ಸಾಂಗ್ ಹೆಬ್ಬುಲಿದು. ಮಾಡ್ಕೊಳ್ಳೋಕೆ ತಯಾರಿ ಬರ್ತಿದ್ದ ಸವಾರಿ, ಬಜಾರಷ್ಟೇ ದುಬಾರ್, ಆರಿ ಟೈಗರ್ ಈ ಟೈಗರ್, ಗಲುವಿಗರ್ ಹೂವಾರ್ ಉಪ್ಪದ ಪಿತ್ತವರ್ ಕಣ್ಣೆಲ್ಲ ಕಿಚ್ಚೋರಿ, solid soldier easy soldier ರಾಕಿತರ್ ಫ್ಯಾಲೆನ್ಸ್ ಇವನ ಲೀಡರ್ ಇನ್ನೂ ಕೂಲ್ ವಾರ್ ಮಾತು ಇಂಡ ಡೈರೆಕ್ಟ್ ಸ್ಮಾರ್ಟ್ ವಾರ್ ಗನ್ ಹಿಡಿದು ಗರ್ಜಿಸಿದ ಹುಲಿ ಹುಲಿ ಹೆಬ್ಬುಲಿ. ಇವಂದರಿಗೆ ಟೀಚರ್ ಬರೆಯುವ ದೇಶದ ಫ್ಯೂಚರ್, ಹೆಜ್ಜೆ ಇಡು ಕಡೆ ಎಲ್ಲ ಡೇಂಜರ್ ಗುರು, ಎದೆ ಒಪ್ಪಿಸಿ ಎಟ್ಟಿನ ಎಟ್ಟು ಸುರು, ದಂಡೆ ಬೀರಿಸಿ ಬಲ ದಾಳಿ ಚದುರಿಸಿ ಬಲ, ಹಿಡಿಯೋದಕ್ಕೆ ಪಕ್ಕ ಕೌಂಟರ್ ಡೇಟ ಇಲ್ಲ, ಇವನೇ ಪಂಟರ್ ದೂರ ನಿಲ್ಲ ಬಂದು ಶೂಟರ್ ಕತ್ಲ ಕರ್ಜಿಸಿದ ಹುಲಿ ಹುಲಿ ಹೆಬ್ಬುಲಿ. ಮಾತು ಎಂದಿಗೂ ನೇರ ಜಗ ಮೆಚ್ಚು ವೀರ, ರಕ್ತ ಕಣಕಣ ತ್ಯಾಗ ನುಡಿದೆ, ಎದೆ ಬಡಿತೋ ಬಡಿತಾನೆ ರೆಡಿ, ಶಿಸ್ತು ಕರಗದ ತಾನ ಚನ್ ಮನ ಚಲೋ ಅನುದಿನ ಪ್ರತಿಕ್ಷಣ ಹುಲಿ ಹುಲಿ ಹೆಬ್ಬುಲಿ. ನೆಕ್ಸ್ಟ್ ದೇವರ ನೀನು, ಇದೇ ಚಿತ್ರದ ಹೆಬ್ಬುಲಿ. ದೇವರೇ ನೀನಿರು ವಿಲಾಸ ಬೇಕಾಗಿದೆ, ಆಗಿರು ಅನಾಮಿಕೆ ದೂರವನ್ನು ನೀಡು ಬಂದಿದೆ, ಆಧಾರ ದಾರ ಈಗ ದೂರ, ಕಾರಣ ಯಾರು ಸೂತ್ರಧಾರ ಗೊತ್ತಾಗಿದೆ ಗುಟ್ಟಾಗಿದೆ, ದೇವರೇ ನೀನೇ ಬಾ ಕಾರಣ ನೀಡು ಬಾ, ದೇವರೇ ಬೇಗ ಬಾ ಉತ್ತರ ನೀಡು ಬಾ.
Thank you. ಚಿತ್ರ ತಾಳ ಹಿಂದಿ ಹಾಡು. ताल से ताल मिलाओ, ताल से ताल मिला, दिल से बेचाओ, रास्ते पे नवो, जिंदरी पेलाओ, सुरन तालाओ, आ सवारे, ताल से ताल मिलाओ, ताल से ताल मिला। सावन के आज तो मुझको भिगा दिया, ये मेरी लाजन मुझको डुबा दिया। सावन से आज तो मुझे भिगा दिया, ये मेरी लाजन मुझे डुबे दिया। ऐसे लगे जाड़े सूचन मैंने गाड़ी, कुछ मैंने दुख दिया, क्या मैंने खो दिया, चुपन को बोला गाड़ी ताल से ताल हो गया. ಚಿತ್ರ ಫೇರ್ ಆ್ಯಂಡ್ ಲವ್ಲಿ ಹಾಡು ರಂಗಾಗಿದೆ ಫೋನು. ರಿಂಗಾಗಿದೆ ನನ್ನಿದೆ ಫೋನು, ಡಂಗಾಗಿದೆ ಮೊದಲೇನು ಉತ್ತರಿಸಲ್ಲ, ನಾ ಸುಮ್ಮನಿರಲ್ಲ. ನನ್ನೆದುರು ನಿಂತರೆ ನೀನು, ನಾನು ನೋಡಲ್ಲ ತೇಳಲ್ಲ ನೀನು, ಮನದಲ್ಲಿ ನಾನಿನ್ನ ನೋಡಲ್ಲ. ನನ್ನೆಂದರೆ ಹುಡುಕಿ ನೀನು, ಕನಸಿನ ಕಣ್ಣು ಹುಡುಕಿ ನೀನು, ಒಮ್ಮೆ ಇಲ್ಲ ನೀ ಪೋಲಿ ಆಗಲ್ಲ, ಪ್ರೇಮಿ ಆಗಲ್ಲ. ರಿಂಗಾಗಿದೆ ನನ್ನಿದೆ ಫೋನು, ಡಂಗಾಗಿದೆ ಮೊದಲೇನು ಉತ್ತರಿಸಲ್ಲ ಸುಮ್ಮನೆ. ಮುರಿದ ಚಂದ್ರನ ತುಂಡು ನೀನು, ಮಾಸಿ ಹೋದ ಬೊಂಬೆ ನೀನು, ಮುದ್ದಾನೆಲ ನಿನ್ನ ಮುದ್ದು ಮಾಡಲ, ಏಳು ಬಣ್ಣಕ್ಕೆ ರಾಣಿ ನೀನು, ಒಂಟಿ ಹೃದಯ ಉಸಿರು ನೀನು, ರಾಜನಾಗಲು ನಿನ್ನ ಉಸಿರದಲ್ಲ, ಎಲ್ಲಿದ್ದರೂ ನಿನ್ನ ಪಿಸು, ರಿಂಗಾಗಿದೆ ನಿನ್ನೆದೆ ಫೋನು. Thank you. ಚಿತ್ರ ಅರಮನೆ ಹಾಡು ನಗು ನಗು. ನಗು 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 ನಗು, ಚುಕ್ಕಿತಾರೆ ನಾಚಿ ಅಂತೊಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸು ನಗು, ಮುದ್ದು ಕಣ್ಣಿಂದ ಕದ್ದು ಮುದ್ದಿನ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸು ನಗು, ಮುದ್ದು ಕಂದನಂತ ಕಂದು ಮುದ್ದಿನ ನಗು, ಚಿಂತೆನ ಚಿಂತೆ ಒಮ್ಮೆ ನೀ ನಗು. ನೊಂದರು ಬೆಂದರು ಚಾರ್ಲಿ ಚಾಪ್ಲಿನ್ನು ಲೋಕವನ್ನು ನಗಿಸಲಿಲ್ಲವೇ? ರಾಜ್ಕುಮಾರ್ ಜೀವನ ಏನಾದರೂ ಖುಷಿ ಹಂಚ ಹೋಗಲಿಲ್ಲವೇ? ಪಾತ್ರಧಾರರು ಭೂಮಿಲೆಲ್ಲರೂ ಆಡಿಸುವ ಸೂತ್ರ ದೇವರು, ಏನೇ ಬಂದರು ಅದೇನಾದರೂ ಎಂದಿಗೂ ನೀನು ನಗುತ್ತಿರು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸು ನಗು. ನಿತ್ಯವೂ ಸೂರ್ಯನು ಮುಳುಗಿ ಹೋದರು ಮತ್ತೆ ಹುಟ್ಟಿ ಬಂದೇ ಬರುವನು, ಚಂದನ ಚಂದ್ರನ ಕರಗಿ ಹೋದರು ಹುಣ್ಣಿಮೆ ತುಂಬಿ ಒಲಿಯನು, ಏಳು ಬೀಳಿನ ಈ ನಮ್ಮ ಜೀವನ ಮುಂದಿನ ಒಂದಿನ ನಕ್ಕ ನಕ್ಷಣ, ನೀಲು ಮೈಮನ ಅರಿಲಿ ಬಾಳುವು ಮನ, ನಗು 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 ನಗು, ಕೆನ್ನೆ ತುಂಬ ನೀ ನಾಚುವಂತ ನಗು. Thank you.